ಕ್ರಿಸ್ತ ಜ್ಯೋತಿ ಶಾಲೆ ಮಾನನಿ. D K M B R S Bargur
ಅಲ್ಲಿ ವಿನಂತಿಸ್ತಾ ಇದ್ದೀನಿ.
number ಅಲ್ಲೇ ಹೋಗ್ಬೇಕು. ಅವರು ನೋಂದಣಿ ಮಾಡಿಸ್ಕೊಂಡು.
ರಘುನಂದನ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ.
ಗರ್ಭಕಂಠದ ಕ್ಯಾನ್ಸರ್ ತಡೆಗಟ್ಟಲಿಕ್ಕೆ ಚುಚ್ಚುಮದ್ದು ಕೊಡ್ತಾ ಇದ್ದಾರೆ ಅಂತಕ್ಕಂಥ ವಿಷಯ ತಿಳಿದ ತಕ್ಷಣ ಇಪ್ಪತ್ತ ನಾಲ್ಕು ಗಂಟೆ ಒಳಗೆ ಶ್ರೀ ಅರಸಿಕಟ್ಟೆಯಮ್ಮ ದೇವಾಲಯ ಸಮಿತಿ ವತಿಯಿಂದ ಆ ಚುಚ್ಚುಮದ್ದನ್ನ ಉಚಿತವಾಗಿ ಕೊಡಿಸ್ಲಿಕ್ಕೆ ತೀರ್ಮಾನ ಕೈಗೊಂಡು ಹದಿನೇಳನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಇನ್ನೂರು ಮಕ್ಕಳಿಗೆ, ಒಂಬತ್ತರಿಂದ ಹದಿನಾಲ್ಕು ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಆ ಚುಚ್ಚುಮದ್ದನ್ನು ಕೊಡಿಸಲಾಯಿತು. ಅವತ್ತು ಸುಮಾರು ಆರುನೂರು ಜನ ನೋಂದಣಿ ಮಾಡಿಸ್ಕೊಂಡಿದ್ರು ಮುಂದೆ ವ್ಯಾಕ್ಸಿನ್ ತೆಗೆದುಕೊಳ್ಳಿಕ್ಕೆ. ಇವತ್ತು ಆ ಆರುನೂರು ಜನಕ್ಕೂ ಕೂಡ ವ್ಯಾಕ್ಸಿನ್ ಕೊಡ್ತಕ್ಕಂತಹ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಹೆಲ್ತ್ ಕೇರ್ ಫೌಂಡೇಶನ್ ಬೆಂಗಳೂರಿನವರು, Inner Wheel Club of Hassan Gold ಆ ಸಂಸ್ಥೆಯವರು, ಜೊತೆಗೆ ಸ್ತ್ರೀ ಮತ್ತು ಪ್ರಸೂತಿ ರೋಗ ತಜ್ಞ ವೈದ್ಯರುಗಳ ಒಂದು ಸಹಕಾರದೊಂದಿಗೆ ಆ ಒಂದು ಚುಚ್ಚುಮದ್ದನ್ನು ಕೊಡಲಾಗ್ತದೆ. ನಮ್ಮ ತಾಲೂಕಿನಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಹೆಣ್ಣು ಮಕ್ಕಳು, ಒಂಬತ್ತು ವರ್ಷದಿಂದ ಹದಿನಾಲ್ಕು ವಯಸ್ಸಿನ ವಯೋಮಿತಿ ಹೆಣ್ಣು ಮಕ್ಕಳಿದ್ದಾರೆ ಅಂತೇಳಿ ಅಂಕಿ ಅಂಶಗಳಿಂದ ಗೊತ್ತಾಗಿದೆ. ಆ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಚುಚ್ಚುಮದ್ದನ್ನು ಕೊಡಿಸ್ಬೇಕು ಅಂತೇಳಿ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಅದಕ್ಕೆ ತಗುಲುವ ವೆಚ್ಚ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ. ನಮ್ಮಲ್ಲಿ ಅಷ್ಟು ದುಡ್ಡು ಇಲ್ಲದೆ ಇದ್ರೂ ಕೂಡ ಬೇರೆ ಸ್ನೇಹಿತರಿಂದ, ಭಕ್ತರಿಂದ ಸಾಲ ಪಡೆದಾದ್ರೂ ಕೂಡ ಆ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಚುಚ್ಚುಮದ್ದನ್ನು ಕೊಡಿಸ್ತೀವಿ.
ನೀರಿನ ಬಾಟಲು ಡಸ್ಟ್ಬಿನ್ ಎಸಿಬೇಕು. ಎಲ್ಲ ಅಲ್ಲಲ್ಲೇ ಎಸ್ತಿದ್ದೀರಾ ಮಕ್ಕಳು. ಸ್ವಚ್ಛತಾ ಕಾರ್ಯಕ್ರಮ ಮಾಡಿಸ್ತೀವಿ ಇಲ್ಲಿ.
ಈ ಈ ದಿನ ನಾವು ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಗರ್ಭಕಂಠದ ಕ್ಯಾನ್ಸರ್ ವ್ಯಾಕ್ಸಿನ್ ವಿಚಾರವಾಗಿ ಈ ಸಮಾರಂಭ ಮಾಡ್ತಿದ್ದಾರೆ. ಇದಕ್ಕೆ ಈ ದೇವಸ್ಥಾನದ ಆ, ವ್ಯವಸ್ಥಾಪಕರಾದ ರಾಮಸ್ವಾಮಿಯವರು ಮತ್ತು ಕಸಾಗ ಮತ್ತು ಹಾಸನ್ ಉಬೈಜಿ ಸೊಸೈಟಿಯವರು, ರೋಟರಿ ಕ್ಲಬ್ ಇಂಡಿಯಾ ಬೆಂಗಳೂರೆಲ್ಲ ಸೇರ್ಕೊಂಡು ಮಾಡ್ತಾರೆ. ನಮ್ಮದು ದಿವಾಕರ್ ಸರ್ವಿಸ್ ಟ್ರಸ್ಟ್ ಅಂತ ಇದೆ ಬೆಂಗಳೂರಿಗೆ. ಜೊತೆಗೆ ಆರ್ಟಿಸ್ಟ್ ಫಾರ್ ಹರ್ ಅಂತ ಅಂದರೆ ಇದು Asian Research and Training Institute for Seed Transfer ಅಂತ. ಇಲ್ಲಿ ನಾವು ಟ್ರೈನಿಂಗು, ರಿಸರ್ಚ್ ಎಲ್ಲ ಮಾಡ್ತಾ ಇರ್ತೀವಿ. ಜೊತೆಗೆ ಇವು ಎರಡು ಜೊತೆಗೆ H D R Foundation, Health Care Foundation ಅಂದರೆ ಹೇಮಾ ದಿವಾಕರ್ ರಾವ್ ಹೆಲ್ತ್ ಫೌಂಡೇಶನ್ ಅಂತ, ಹೆಲ್ತ್ ಕೇರ್ ಫೌಂಡೇಶನ್. ಇಲ್ಲಿಂದ ನಾವು ಈ ಉಚಿತ ಲಸಿಕೆಗಳನ್ನ ಆ, ಎಲ್ಲ ಕರ್ನಾಟಕದ ಎಲ್ಲ ರಾಜ್ಯಗಳ ಎಲ್ಲ ತಾಲೂಕುಗಳಿಗೆ, ಎಲ್ಲ ಜಿಲ್ಲೆಗಳಿಗೆ ಕೊಡೋಣ ಅಂತ ಮಾಡ್ಕೊಂಡಿದ್ದೀವಿ. ಫಸ್ಟ್ ನಾವು ಹಾಸನ ಡಿಸ್ಟ್ರಿಕ್ಟ್ ಮತ್ತು ಮೈಸೂರು ಡಿಸ್ಟ್ರಿಕ್ಟ್ ಕವರ್ ಮಾಡ್ತಾ ಇದ್ದೀವಿ. ಎರಡು ಕವರ್ ಆದಮೇಲೆ ನೆಕ್ಸ್ಟು ಬೀದರ್ ಮತ್ತು ಗುಲ್ಬರ್ಗ, ನಾಲ್ಕು. ಸೊ ನಾಲ್ಕು ಡಿಸ್ಟ್ರಿಕ್ಟ್ ಮಾಡ್ಬಿಟ್ಟು ಒಂದು ನಮ್ಮ ರಾಜ್ಯಕ್ಕೆ ಮನವಿ ಮಾಡೋಣ ಅಂತೀವಿ ಸರ್ಕಾರಕ್ಕೆ. ಈ ಥರ ಲಸಿಕೆ ಕೊಡೋದಕ್ಕೆ ನಾವು ಇವಾಗ ನಮ್ಮ ಸ್ವಂತ ಅಮೌಂಟಿಂದ ನಮ್ಮ ಕೊಡ್ತಾ ಇದ್ದೀವಿ. ಅಮೌಂಟ್ ಸ್ವಲ್ಪ ನಾಮಿನಲ್ ಅಮೌಂಟ್ ಲೋಕಲ್ ಸ್ಪಾನ್ಸರ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಮಿಕ್ಕಿದ್ದು ನಾವು ಹಾಕ್ಬಿಟ್ಟು ಕೊಡ್ತಾ ಇದ್ದೀವಿ. ಸೊ ಗೌರ್ಮೆಂಟ್ ಸ್ಪಾನ್ಸರ್ ಮಾಡಿದ್ರೆ ನಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. Because ನಾವು ಪಬ್ಲಿಕ್ ಪ್ರೈವೇಟಾಗಿ ಮಾಡೋದು ಒಂದು ಸ್ವಲ್ಪ ಜನಕ್ಕೆ ಮಾಡ್ಬೋದು ಅಷ್ಟೇ, ಎಲ್ಲ ತುಂಬ ಜನಕ್ಕೆ ಮಾಡೋಕ್ಕಾಗಲ್ಲ.
ನಾನು ತೆಗೆಸ್ಕೊಂಡೆ ನಿಮ್ಮ ಫೋಟೋನ. ಫೋಟೋ ತೆಗ್ದಿದ್ದೀನಿ, ತೋರಿಸ್ಲಾ?
ಆ, ಹಾಸನ ಜಿಲ್ಲೆಯಲ್ಲಿ ಈ ರೀತಿಯಾಗಿ ಸಾಕಷ್ಟು ಆ, ಕಾರ್ಯಕ್ರಮಗಳನ್ನ, ಮಹಿಳಾ ಕಾರ್ಯಕ್ರಮಗಳನ್ನ ಆಲ್ರೆಡಿ ಮಾಡ್ತಾ ಬಂದಿದೆ, ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ Inner Wheel Club of Hassan Gold ಒಂದು ಆ, ಒಂದ್ ಸ್ಟೆಪ್ ಮುಂದೆ ಇಟ್ಕೊಂಡು ಮಹಿಳೆಯರಿಗಾಗಿ, ಮಕ್ಕಳಿಗಾಗಿ, ನೈನ್ ಟು ಫೋರ್ಟೀನ್ ಇಯರ್ಸ್ ಮಕ್ಕಳು ಏನಿರ್ತಾರೆ ಅವ್ರಿಗೊಂದು ಲಸಿಕಾ ಕಾರ್ಯಕ್ರಮದ ಅಭಿಯಾನವನ್ನ ಪ್ರಾರಂಭ ಮಾಡೋಣ ಅಂತ ಚಿಂತನೆಗೆ ಆ, ಮಾಡ್ತು. ಆ ಚಿಂತನೆ ಮಾಡಿದಾಗ ಸ್ಪಾನ್ಸರ್ಗಳನ್ನ ಹುಡುಕ್ತಾ ಇದ್ರು. ನಮ್ಗೆ ಅರ್ಕುಲ್ಗೂಡಿನಲ್ಲಿ ಮಾಜಿ ಶಾಸಕರಾದಂತ ಎ ಟಿ ರಾಮಸ್ವಾಮಿ ಅವರು ನಮಗೆ ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಒಂದೇ ಮಾತಲ್ಲಿ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೂ ಮಾಡ್ಸೋಣ ಮೇಡಮ್ ಅಂತ ಹೇಳಿ ಒಂದೇ ಮಾತಿನಲ್ಲಿ ಹೇಳಿದ್ರು. ಈ ರೀತಿಯ ನಾಯಕರುಗಳು ನಮಗೆ ಸಿಗೋದು ಆ ತುಂಬಾ ಕಷ್ಟದ್ದೇ ಅಂತ ನಾನು ಹೇಳ್ಬೋದು. ಈ ಮೂಲಕ ನಾನು ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಈಗಾಗಲೇ ಹದಿನೇಳನೇ ತಾರೀಕಿಗೆ ಇನ್ನೂರು ಮಕ್ಕಳಿಗೆ ಲಸಿಕಾ ಕಾರ್ಯಕ್ರಮದ ಅಭಿಯಾನ ಆಗಿತ್ತು. ಇವತ್ತು ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕಿಗೂ ಆ, ಜನವರಿಯಲ್ಲಿ ಆರ್ನೂರು ಮಕ್ಕಳಿಗೆ ಲಸಿಕಾ ಕಾರ್ಯಕ್ರಮದ ಅಭಿಯಾನ ಇವತ್ತು ಪ್ರಾರಂಭ ಆಗಿದೆ. ಬೆಳಗ್ಗೆ ಏಳುವರೆಯಿಂದ ಈ ಅಭಿಯಾನ ಸ್ಟಾರ್ಟ್ ಆಗಿದೆ.
ನಮಸ್ಕಾರ, ನಾನು ಡಾಕ್ಟರ್ ಭಾರತಿ ರಾಜಶೇಖರ್, ಕರ್ನಾಟಕದ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರ ಸಂಘದ ಅಧ್ಯಕ್ಷರು. ಇಂದು ಹಾಸನ ಜಿಲ್ಲೆ ಅರಕಲಗೂಡು ಕ್ಷೇತ್ರದ ಅರಸಿಕಟ್ಟೆ ಅಮ್ಮನ ಸನ್ನಿಧಿಯಲ್ಲಿ ಆರ್ನೂರು ಮಕ್ಕಳಿಗೆ ನಾವು ಒಂದು ಹೆಚ್ ಪಿ ವಿ ಲಸಿಕೆ ಅರಿವಿನ ಕಾರ್ಯಕ್ರಮ ಮತ್ತು ಲಸಿಕೆ ಹಾಕಿಸ್ಕೊಳ್ಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಉಚಿತವಾಗಿ ಈ ಒಂದು ಎಚ್ ಪಿ ವಿ ಲಸಿಕೆಯನ್ನ ಒಂಬತ್ತರಿಂದ ಹದಿನಾಲ್ಕು ವರ್ಷದ ಹೆಣ್ಣು ಮಕ್ಕಳಿಗೆ ಇಪ್ಪತ್ತ ಒಂಬತ್ತನೇ ತಾರೀಕು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ಬಹಳ ಸಂತೋಷದ ವಿಷಯ. ಕಾರಣ, ಈ ಎಚ್ ಪಿ ವಿ ಲಸಿಕೆಯನ್ನು ಒಂಬತ್ತರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ನಾವು ನೀಡುವುದರಿಂದ ಕ್ಯಾನ್ಸರ್ ಸರ್ವಿಕ್ಸ್ ಅಂದ್ರೆ ಗರ್ಭಕಂಠದ ಕ್ಯಾನ್ಸರ್ ಅನ್ನುವ ಮಹಾಮಾರಿಯನ್ನು ನಾವು ನಿರ್ಮೂಲನೆ ಮಾಡಲು ಇದು ಒಂದು ಬಹಳ ಮಹತ್ವದ ಒಂದು ದೊಡ್ಡ ಕಾರ್ಯಕ್ರಮ. ಇದು ಇವತ್ತು ಭಾರತ ದೇಶದಲ್ಲಿ ಒಂದು ಬಹಳ ಮಹತ್ವದ ಒಂದು ಕಾರ್ಯಕ್ರಮ. ಕಾರಣ ಏನಂದ್ರೆ, ಆರ್ನೂರು ಮಕ್ಕಳಿಗೆ ಒಂದೇ ಸಲ ನಾವು ಆ ಮಕ್ಕಳಿಗೆ ಯಾವುದೇ ಒಂದು ಹಣವನ್ನು ತಗೊಳ್ಳದೆ ನಮ್ಮ ಸಂಸ್ಥೆಗಳಿಂದ ನಾವು ಧನ ಸಹಾಯವನ್ನು ಮಾಡಿ ಅವರಿಗೆ ಅರಿವಿನ ಕಾರ್ಯಕ್ರಮವನ್ನು ಕೊಟ್ಟು ಅವರ ಒಪ್ಪಿಗೆಯನ್ನು ಪಡೆದು ನಾವು ಈ ಒಂದು ಲಸಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೊಡ್ತಮ್ಮ ವ್ಯಾಕ್ಸಿನ್.
ತೆಗಿಸ್ಬಿಡಿ ತೆಗಿಸ್ಬಿಡಿ ಅದನ್ನ.
ಸಾಕಾ ಸರ್? ಸಾಕಾ
ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಸರ್? ಒಂದು ನಿಮಿಷ. ಆಗಿಲ್ಲ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಸರ್, ನೀವು ಚೂರಿಂದ ಬಂದ್ಬಿಡಿ, ಎದ್ಬಿಡಿ. ಒಂದು ಒಂದೇ ಸೆಕೆಂಡ್ ಎದ್ಬಿಡಿ, ಬನ್ನಿ, ಹೇಳ್ತೀನಿ.